ನಮಸ್ಕಾರ ವೀಕ್ಷಕರೇ, ನೂತನ ತಾಲೂಕು ಚೇಳೂರು ಆಂಧ್ರ ಗಡಿ ಭಾಗದಲ್ಲಿದ್ದು, ಚೇಳೂರಿನಿಂದ ಸ್ವಲ್ಪ ದೂರದಲ್ಲಿ ಆಂಧ್ರ ಪ್ರದೇಶದ ಗ್ರಾಮಗಳಿದ್ದು, ಚೇಳೂರು ವ್ಯಾಪಾರ ಕೇಂದ್ರವಾಗಿರುವುದರಿಂದ ಪ್ರತಿನಿತ್ಯ ಆಂಧ್ರ ಪ್ರದೇಶದಿಂದ ಚೇಳೂರಿಗೆ ಆಗಮಿಸುತ್ತಾರೆ. ಚೇಳೂರಿನಿಂದ ಬಿ ಕೊತ್ತಗೊಟ್ಟೆಗೆ ಹೋಗಬೇಕಾದರೆ ಎರಡು ಮಾರ್ಗಗಳಿಂದ ಹೋಗಬಹುದು. ಒಂದು ಕಂದುಕೂರು, ಮತ್ತೊಂದು ಟಿ ಸದುಂ ಮಾರ್ಗವಾಗಿ. ಟಿ ಸದುಂ ಮಾರ್ಗವಾಗಿ ಹೋಗಬೇಕಾದರೆ ಪಾಪಾಗ್ನಿ ನದಿ ದಾಟಿಕೊಂಡು ಹೋಗಬೇಕಾಗುತ್ತದೆ. ಮಳೆಗಾಲ ಬಂದಾಗ ಈ ನದಿ ಹರಿದು ಬಂದರೆ ಬಸ್ ಮಾರ್ಗ ಬಂದಾಗುತ್ತಿತ್ತು. ಇದರಿಂದ ಈ ಭಾಗದ ಜನರು ಬಹಳ ತೊಂದರೆ ಅನುಭವಿಸುತ್ತಿದ್ದರು. ಹೀಗಿರುವಲ್ಲಿ ಇದಕ್ಕೆ ಶಾಶ್ವತ ಪರಿಹಾರವನ್ನು ಬೃಹತ್ ಗಾತ್ರದ ಫ್ಲೈಓವರ್ ಮಾದರಿಯಲ್ಲಿ ಬ್ರಿಡ್ಜನ್ನು ಆಂಧ್ರ ಪ್ರದೇಶದ ಸರ್ಕಾರ ಕಾಮಗಾರಿ ಪ್ರಾರಂಭಿಸಿದ್ದು, ಈ ಕಾಮಗಾರಿ ತುಂಬ ಗುಣಮಟ್ಟದ ರೀತಿಯಲ್ಲಿ ನಡೀತಿದ್ದು, ತಂತ್ರಜ್ಞಾನ ಬಳಸಿಕೊಂಡು ಬಹಳ ಆಳವಾಗಿ ಪಿಲ್ಲರನ್ನು ನಿರ್ಮಿಸಿ ಅದರ ಮೇಲೆ ರಸ್ತೆ ಹಾಕುವ ಕಾರ್ಯ ವೇಗವಾಗಿ ನಡೆಯುತ್ತದೆ. ಅದರ ದೃಶ್ಯವನ್ನು ನೋಡಬಹುದು.